ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, Dasara updates twenty twenty five, ಅದರಲ್ಲೂ ನಮ್ಮ ಅರ್ಜುನನ ದಸರಾವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಅರ್ಜುನನ ದಸರಾದಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ದಸರಾದ ಮೊದಲನೇ ಒಂದು ಕಾರ್ಯಕ್ರಮವಾಗಿದ್ದು ಏನಂತಂದರೆ ಅರಮನೆಗೆ ನಮ್ಮ ಆನೆಗಳು ಬಂದಿದ್ದು. ಇದಾದ ಬಳಿಕ ಮರುದಿನವೇ ಅದರ ತೂಕ ಪರೀಕ್ಷೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಯಾಕೆ ತೂಕ ಪರೀಕ್ಷೆ ಮಾಡ್ತಾರೆ ಅಂತಂದರೆ, ಮೊದಲಿಗೆ ಆನೆಗಳ ಕಂಡೀಷನ್ ಯಾವ ಥರ ಇದೆ, ಅದರ ಹೆಲ್ತ್ ಕಂಡೀಷನ್ ಯಾವ ಥರ ಇದೆ, ಅದರ ವೆಯ್ಟ್ ಎಷ್ಟಿದೆ ಅನ್ನೋದ್ರ ಮೇಲೆ ಅದಕ್ಕೆ ಇನ್ನು ಯಾವ ಥರದ ನ್ಯೂಟ್ರಿಷನ್ ಫುಡ್ಸ್ಗಳನ್ನು ಕೊಡಬೇಕಾಗತ್ತೆ ಅನ್ನುವಂಥದ್ದನ್ನು ಗೇಜ್ ಮಾಡ್ತಾರೆ. ಅಂದರೆ ಒಬ್ಬ ಮನುಷ್ಯನ ಆರೋಗ್ಯ ಹೇಗಿದೆ ಅಂತಂದಾಗ ಅವನ ಆರೋಗ್ಯಕ್ಕೆ ಏನನ್ನು ಆ್ಯಡ್ ಆನ್ ಮಾಡಬೇಕು ಅಥವಾ ಏನನ್ನು ಮೈನಸ್ ಮಾಡಬೇಕು, ಅವನ ನ್ಯೂಟ್ರಿಷನ್ ಫುಡ್ ಯಾವ ಥರ ತಯಾರಿ ಮಾಡಬೇಕು ಅನ್ನೋದು ತುಂಬ ಮುಖ್ಯವಾಗುತ್ತೆ. ಸೊ ಇನ್ನಿಂದ ಆಚೆಗೆ ಅಂದರೆ ಇವತ್ತಿಂದ ಆಚೆಗೆ ಯಾವ ಥರದ ಒಂದು ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅನ್ನೋದನ್ನು ಇಲಾಖೆ, ಅರಣ್ಯ ಇಲಾಖೆ ಡಿಸೈಡ್ ಮಾಡ್ತಾರೆ. ಸೊ ಹಾಗಾಗಿ ತೂಕದ ಪರೀಕ್ಷೆ ಮೊದಲನೇ ಒಂದು ಕಾರ್ಯಕ್ರಮವಾಗಿ ಇರುತ್ತೆ. ಸೊ ಇದಾದ ಬಳಿಕ ಆನೆಗಳಿಗೆ ನ್ಯೂಟ್ರಿಷನ್ ಫುಡ್ಸ್ಗಳನ್ನು ಕೊಡಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಆ ಒಂದು ಡಾಕ್ಟರ್ ಅದರದ್ದು ತೂಕದ ಮೇಲೆ ನೋಡ್ತಾ ಹೋಗ್ತಾರೆ. ಸೊ ಮತ್ತೊಂದು ವಿಚಾರ ಏನು ಅಂತಂದರೆ, ಆನೆಗಳು ಮೈಸೂರಿಗೆ ಬಂದಿದ ತಕ್ಷಣ ತೂಕದ ಪರೀಕ್ಷೆಯನ್ನು ಕೂಡ ನಮ್ಮ ಮೈಸೂರಿನ ಧನ್ವಂತರಿ ರಸ್ತೆಯಲ್ಲೇ ಮಾಡಲಾಗುತ್ತೆ. ಸೊ ಧನ್ವಸ್ ಧನ್ವಂತರಿ ರಸ್ತೆಯಲ್ಲಿರುವಂಥ ಸಾಯಿರಾಮ್ ಆ್ಯಂಡ್ ಕೋ ಈ ಒಂದು ಜಾಗದಲ್ಲಿ ವೇಯಿಂಗ್ ಮಿಷಿನ್ಸ್ ಏನಿರುತ್ತೆ ಅಲ್ಲಿ ಇದು ನಡೀತಾ ಹೋಗುತ್ತೆ. ಸೊ ನಮಗೆ ತಿಳಿದು ಬಂದ ಹಾಗೆ ಇದು ಸರಿಸುಮಾರು ಅರವತ್ತು ವರ್ಷದ ಹಿಂದಿನ ಒಂದು ವೇಯಿಂಗ್ ಮಿಷಿನ್ಸ್ ಏನಿರುತ್ತೆ ಅದು. ಸೊ ನಾವು ನೋಡ್ತಾ ಇದ್ದೀವಲ್ಲ, ಬಹಳಷ್ಟು ಲಾರಿಗಳನ್ನು ಇಲ್ಲಿ ತೂಕವನ್ನು ಹಾಕುವಂಥ ಒಂದು ಏನು ಸೆಂಟರ್ ಇದು. ಅಂದರೆ ಯಾವುದೋ ಒಂದು ಬೇರೆ ಊರಿಂದ ಬರುತ್ತೆ ಅಥವಾ ಇಲ್ಲಿ ಬರುತ್ತೆ, ಅದರಲ್ಲಿ ಎಷ್ಟು ವೆಯ್ಟ್ ಇದೆ ಅಂತ ಹೇಳಿ ಲಾರಿಗಳನ್ನು ಅಥವಾ ಲಗೇಜಸ್ಗಳಿರುವಂಥ ಒಂದು ಗಾಡಿಗಳನ್ನು, ದೊಡ್ಡ ದೊಡ್ಡ ಟ್ರಕ್ಸ್ಗಳನ್ನು ಇದ್ರ ಮೇಲೆ ನಿಲ್ಲಿಸಿ ಇದರ ವೆಯ್ಟನ್ನು ನೋಡುವಂಥದ್ದು. ಸೊ ಇದ್ರ ಮೇಲೆ ಕೂಡ ನಮ್ಮ ಆನೆಗಳು ಬಂದು ನಿಂತಿದ್ದ ಕೂಡಲೇ ಅದರ ವೆಯ್ಟ್ ಎಷ್ಟಿದೆ ಅನ್ನೋದು ನಮಗೆ ಒಳಗಡೆ ಅಲ್ಲಿ ಅದಕ್ಕೆ ಆದಂಥ ಒಂದು ಸೂಕ್ತವಾದಂಥ ಮಷೀನ್ ಇರುತ್ತೆ, ಆ ಮಷೀನಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಸೊ ಇದು ಈ ಒಂದು ವೇಯಿಂಗ್ ಮಿಷಿನ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನುವಂಥದ್ದು. ಆ್ಯಂಡ್ ಇದರ ಜೊತೆಯಲ್ಲಿ ಮತ್ತೊಂದು ಪ್ರಶ್ನೆ ಪ್ರತಿಯೊಬ್ಬರು ಕೇಳುವುದು, ಆನೆ ಮೇಲಿರುವಂಥ ಮಾವುತನ ತೂಕ ಕೂಡ ಇದರಲ್ಲಿ ಆ್ಯಡ್ ಆನ್ ಆಗುತ್ತಾ ಅಂತ. ಖಂಡಿತವಾಗ್ಲೂ ಹೌದು, because ಆನೆ ಹಾಗೆ ಬಂದು ನಿಂತ್ಕೊಂಡ್ಬಿಡಲ್ಲ, ನಾವು ಹೇಳಿದ ತಕ್ಷಣ ಬಾ ಹೋಗು ಅಂತ ಒಬ್ಬ ಮಾವುತ ಅಥವಾ ಒಬ್ಬ ಯಾರೋ ಇನ್ಸ್ಟ್ರಕ್ಟರ್ ಅವ್ನ ಆನೆ ಮೇಲೆ ಇರಬೇಕಾಗುತ್ತೆ. ಸೊ ಅವನ ಕೆ ಜಿ ಕೂಡ ಮ್ಯಾಟ್ರ್ ಆಗುತ್ತೆ. ಒಂದು ಐವತ್ತು ಅರವತ್ತು ಮ್ಯಾಕ್ಸಿಮಮ್ ಒಂದು ನೂರು ಕೆ ಜಿ ಇದ್ರೂ ಕೂಡ ಇನ್ನು ಉಳಿದಂಥದ್ದು ಎಲ್ಲವೂ ಕೂಡ ಆನೆ ವೆಯ್ಟೇ ಆಗಿರುತ್ತೆ. ಸೊ ಇದರಿಂದ ಒಳಗಡೆ ಆ್ಯಕ್ಚುಲಿ ನಾವು ನೋಡಿದ್ರೆ ಅದರಲ್ಲಿ ಅಲ್ಲೊಂದು ಕಂಪ್ಯೂಟರೈಸ್ಡ್ ಮಷೀನ್ ಇರುತ್ತೆ. ಆ ಮಷೀನಲ್ಲಿ ಇಲ್ಲಿ ಬಂದು ಆನೆಗಳು ನಿಂತಿದ ಕೂಡಲೇ ಆ ತೂಕ ಅಲ್ಲಿ ಬಂದು ಕ್ಯಾಲ್ಕುಲೇಷನ್ ಆಗಿ ಫುಲ್ ಫೈ ಫೈನಲ್ ಔಟ್ಪುಟ್ ಸಿಗುತ್ತೆ. This is how the ಏನು ಈ ತೂಕ ಹಾಕುವಂಥ ಒಂದು ಪ್ರೊಸೀಜರ್ ನಡೆಯುವಂಥದ್ದು. ಹಾಗಾದರೆ ಅರಮನೆಗೆ ಬಂದಂಥ ನಮ್ಮ ಆನೆಗಳು ಇವತ್ತು ಇದಕ್ಕೆ ರೆಡಿಯಾಗಿ ಸಿದ್ಧವಾಗಿ ಬರ್ತಾ ಇದ್ದಾವೆ. ಸೊ ಯಾವ ಆನೆಗಳು ಎಷ್ಟು ತೂಕ ಇದೆ, ಯಾವ ಆನೆಗಳು ಜಾಸ್ತಿ ತೂಕ ಇದೆ ಅಂತ ತಿಳ್ಕೊಳ್ಳುವಂಥ ಕುತೂಹಲ ನನಗೂ ಇದೆ, ನಿಮಗೂ ಇದೆ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ.
ಹಾಂ, ತೂಕ ತೂಕ. ಹಾಂ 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 ಹಾಂ.
ಇನ್ನೊಂಚೂರು ಹಿಂಗೆ ಹಾಕಬೇಕಾಗಿತ್ತು ಕಣ್ರು. ಆ ಫುಲ್ಲು ಇದು ಮಾಡ್ತಾರೆ.
ಏ ಒತ್ರಪ್ಪ, ಏ ಒತ್ರ ಒತ್ರ ಹಂಗೆ ಒತ್ರ ಒತ್ರ ಒತ್ತಿ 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 ಹಂಗೆ.
ಶಾರ್ಟ್ ಸಿಗ್ತಾ ಇದೆ ಕರೆಕ್ಟ್. ಇರಿ ಇರಿ ಇರಿ.
ಹಾಂ, ಯಾವ ಹೇಳೋದು ಸುದ್ದಿ ಬರಲ್ಲ ಅದು.
ಏ ಮೊಬೈಲ್ ಹಿಂದೆ ಬರ್ರಿ, ಯಾರಿದು?
ಹಿಂದೆ ಬನ್ನಿ ಬ್ರದರ್. ಸರ್, ಅವ್ರ ನಂಬರ್ ಇಸ್ಕೊಬಿಡಿ, ಅವರೇ ಹಾಕ್ಬಿಡ್ತಾರೆ.
ಇಲ್ಲ ಹಿಂದೆ ಮುಂದೆ ಏ ಬಸವಣ್ಣ, ಒಂಚೂರು ಹಿಂದೆ ಬನ್ನಿ ಅಣ್ಣ.
ನಿಮಗೆ ತೊಂದರೆ ಐತೆ ಅಂತ ಬೇರೆಯವ್ರಿಗೆ ತೊಂದರೆ ಕೊಡ್ಬಾರ್ದು.
ಏ ಬಸವಣ್ಣ,
ಅಣ್ಣ, ಮುಂದೆ ಹೋದಾಗ ನೀವೇ ಕರೀತೀರಾ. ನಮ್ ಫ್ರೇಮಿಗೆ ಬರ್ತಾರ ನೀವು ಒಬ್ರೇ. ಇದ್ಯಾವ್ದಿದು?
ಲಕ್ಷ್ಮಿ, ಬಳ್ಳೆ ಲಕ್ಷ್ಮಿ.
ಲಕ್ಷ್ಮಿ ಇರ್ಬೇಕಣ.
ಲಕ್ಷ್ಮಿ ಲಕ್ಷ್ಮಿ ಬಳ್ಳೆ ಲಕ್ಷ್ಮಿ ಇಲ್ಲ ಅಲ್ಲ.
ಬಳ್ಳೆ ಲಕ್ಷ್ಮಿನ.
ನಿಮ್ಗಳಿಗೆ ಇದಾಯ್ತದೆ ಅಂದ್ಬಿಟ್ಟು ಹಿಂಗ್ ಮಾಡ್ತಿರಲ್ಲ, ಇದೆ ಅದೇ ನಾವು ಮಾಡ್ಬಿಟ್ರೆ ಬಟ್ಟೆ ಎಲ್ಲ ಹರ್ಕೊಬಿಡ್ತೀರಾ ನೀವುಗಳು.
ಅಣ್ಣ, ನಾನು ಅವಾಗ ಬಿಡ್ಬೇಕು.
ಆ ಗೇಟ್ ಕೆಳಗಡೆ ಹೋಗ್ಬಿಡಿ, ಸಿಗ್ತದೆ ಕ್ಲೀನಾಗಿ.
ಅಪ್ಪಿ ನೀನು ಮುಂದೆ ಬಂದ್ಬಿಡು.
ಬೇಡಮ್ಮ, ಮಳೆ ಮಾಮ.
ಪಾರ್ಕಿಂಗ್ ಮಾಡ್ತಿದ್ರು ಮತ್ತೆ.
ಯಾರು ಮೊಬೈಲ್ ಇಟ್ಕೊಂಡು ಅವ್ರು ಕರೆಯಲ್ಲ ಮುಂದೆ ಫೋನ್ ಕೊಟ್ರೆ ಅವ್ರವೇ
ಸರ್ ಹೋಯ್ತಾನೆ ಇದ್ರಲ್ಲ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ. ಹಿಂಗೆ ಹಿಂಗೆ ಹೋಯ್ತಾನೆ ಇದ್ದೀರಾ.
ಆಯ್ತು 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 ಇರಿ ಸರ್, ಆಯ್ತು
ಆಮೇಲೆ ಹಿಂದೆ ಬಾ, ಹಿಂದೆ ಕರೆಯವ್ರ ಮೊಬೈಲ್ನ.
ಸರ್. ಅಡ್ಡ ಬರುತ್ತೆ.
ನಮ್ಮನ್ನೇ ಅಡ್ಡ ಬಂದ್ಬಿಟ್ಟಿದ್ರು.
ಕಾವೇರಿ.
ದೀಪ ಮುಂದೆ ಬನ್ನಿ.
ಹಾಂ, ಸುಬ್ಬ ಇಲ್ಲದ ಎಲ್ಲೈತೆ? ಏ ಅಲ್ಲಿ ಇಲ್ಲಿಲ್ಲ.
ಧನಂಜಯ.
ದೀಪ ಹಿಂದೆ.
ಹಾಂ, ಸಿಕ್ಕನಾ? ಯಾವ್ದಿದು?
ತೆಗಿಯ ತೆಗಿಯ, ನೀನೇನು ನೋಡ್ಬೇಡ, ನೀನು ಬರ್ತಿದ್ಯಾ? ಯಾಕೆ ಬಯಟಿಗೆ ಬಂದ್ಬಿಡ್ತಾ ಈಗ ಗ್ಯಾಪ್ನ?
ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ, ಭೀಮಾ ಐದು ಸಾವಿರದ ನಾನ್ನೂರ ಅರವತ್ತು ಕೆ ಜಿ, ಪೆನ್ಷನ್ನು ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ, ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ. ಸೊ ಈ ಥರ ಎಲ್ಲ ಭಾರವನ್ನು ನಾವು ಹೇಳಿದ್ದೀವಿ. ಬಟ್ ಏನಂತಂದರೆ ಎಲ್ಲ ಆನೆಗಳು ಹೆಲ್ದಿ ಆಗಿದಾವೆ. ಈ ಸಲ ತೂಕ ಚೆನ್ನಾಗೇ ಇದೆ. ನಾವೇನು ಅಂದರೆ ಏರ್ಸೋ ಅಷ್ಟು ಏನೋ ಇದು ಇಲ್ಲ. ಹಾಗಾಗಿ ತುಂಬ ಆರೋಗ್ಯವಾಗಿದಾವೆ ಎಲ್ಲ ಆನೆಗಳು.
ಹ್ಞೂ ಇನ್ನು ನೆಕ್ಸ್ಟ್ ಏನು?
ಎಲ್ಲ ಆನೆಗಳ ಆರೋಗ್ಯ ತುಂಬ ಚೆನ್ನಾಗಿದೆ. ಸೊ ಯಾವುದೂ ತೊಂದರೆ ಇಲ್ಲ. ಯಾಕಂದರೆ ಈಗ ನಾವು ತೂಕದ ಮೇಲೆ ನಾವು ಹೇಳ್ಬೋದು ಎಲ್ಲ ಫೈವ್ ತೌಸಂಡ್ ಆಸುಪಾಸಲ್ಲಿದೆ ಅಂತಂದರೆ ಸೊ ಒಳ್ಳೆಯ ಅದು. ಲಾಸ್ಟ್ ಟೈಮ್ ನಾವು ಕಳಿಸ್ಕೊಡುವಾಗ ಕೂಡ ಅಷ್ಟೇ ಇತ್ತು. ಸೊ ಈಗ ಅದೇ ವೆಯ್ಟ್ ಮೇಂಟೈನ್ ಆಗಿದೆ ಅದಕ್ಕೆ.
ಆನೆಗಳಿಗೆ ತೂಕ ಪರೀಕ್ಷೆ ಮಾಡುವಂತ ಉದ್ದೇಶ ಏನು ಸರ್?
ತೂಕ ಪರೀಕ್ಷೆ ಮಾಡೋ ಉದ್ದೇಶ ಅದರ ಹೆಲ್ತನ್ನು ಚೆಕ್ ಮಾಡುವಂಥ ಉದ್ದೇಶ ಇದು. ಆ ತೂಕದ ಮೇಲೆ ಓಕೆ ಅದು ಗಟ್ಟಿಯಾಗಿದೆ ಅಥವಾ ಏನಾದರೂ ಇನ್ನೂ ತೂಕ ಹೆಚ್ಚಿಸಬೇಕಾ ಅನ್ನೋ ಉದ್ದೇಶದಿಂದ ಸ್ಟೆಮಿನಾ ಹೆಚ್ಚಿಸುವ ಸಲುವಾಗಿ ಅದನ್ನು ನಾವು ಚೆಕ್ ಮಾಡ್ತೀವಿ.
ವಿಶೇಷ ಆಹಾರಗಳು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಅಥವಾ ಆಹಾರದ ಪ್ರಮಾಣ ನಿಗದಿ ಆಗುತ್ತಾ ಅಂತ?
ಹೌದು, ಅಂದರೆ ಇವತ್ತು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಒಂದು ಮೀಟಿಂಗು ಇದೆ ನಮಗೆ. ಇವತ್ತೇನಂದರೆ ಅದರ ಡಯಟ್ ಚಾರ್ಟನ್ನ ಈ ವೇಟ್ ಮೇಲೆ ಇಟ್ಕೊಂಡು ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡ್ತೀವಿ. ಯಾವ ಆನೆಗೆ ಏನು, ಯಾವ ಆನೆಗೆ ಎಷ್ಟು ಪ್ರಮಾಣದಲ್ಲಿ ಯಾವ ಆಹಾರವನ್ನು ನೀಡಬೇಕು, ಪ್ರೋಟೀನ್ ಎಷ್ಟು ನೀಡಬೇಕು, ಕಾರ್ಬೋಹೈಡ್ರೇಟ್ ಎಷ್ಟು ನೀಡಬೇಕು, ಬ್ರಾಂಚ್ ಪೌಡರ್ಸ್ ಎಷ್ಟು ನೀಡಬೇಕು, ಹುಲ್ಲನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತೇಳಿ ಇವತ್ತು ಮೀಟಿಂಗಲ್ಲಿ ನಾವು ಈ ವೇಟ್ ಮೇಲೆ ನಾವು ಡಿಸೈಡ್ ಮಾಡ್ತೀವಿ.
ಈ ತಾಲೀಮು ಮುಂದಿನ ದಿನಗಳು ಯಾವ ರೀತಿ ನಡೀತೆ ಸರ್?
ಇವತ್ತು ತೂಕ ಆಯಿತು. ಇವ ನಾಳೆಯಿಂದ ಅಥವಾ ಇವತ್ತು ಸಂಜೆಯಿಂದ ನಾವು ವಿಶೇಷ ಆಹಾರನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಾದ ಮೇಲೆ ಡೈಲಿ ತಾಲೀಮು ಸ್ಟಾರ್ಟ್ ಆಗುತ್ತೆ.
ಈಗ ಮೈಸೂರಿಗೆ ಮ- ಆನೆಗಳು ಬಂದ ಕೂಡಲೇ ಮೊದಲು ನಡೆಯುವಂಥ ಒಂದು ಆ, ಪ್ರಕ್ರಿಯೆ ಏನು ಅಂತಂದ್ರೆ ತೂಕ ಹಾಕುವಂಥ ಪ್ರಕ್ರಿಯೆ. ಅದೇ ಅದೇ ಅದು ಕೂಡ ನಮ್ಮ ಮೈಸೂರಿನಲ್ಲೇ ಇರುವಂಥ ಸಾಯಿರಾಮ್ ಅಂಡ್ ಕೋ ಇಲ್ಲಿ ಒಂದು ವೆಯ್ಟ್ಸ್ ಆಗುತ್ತೆ. ಸೊ ಅದರ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ನಿಮ್ಮ ಪರಿಚಯ ಪ್ರತಿ ಸಲಿನೂ ಮಾಡ್ಕೊಳ್ತೀವಿ, ಬಟ್ ಹೊಸ ವೀಕ್ಷಕರಿಗೆ.
ನಮಸ್ಕಾರಮ್ಮ. ಮಾಡ್ತೀವಿ. ನನ್ನ ಹೆಸರು ಗಣೇಶ್ ಪ್ರಸಾದ್ ಅಂತ.
ಹಾ,
ನಾನು ನಮ್ಮ ತಂದೆಯವರು ಸಾಯಿರಾಮ್ ಅಂಡ್ ಕಂಪನಿ ಅಂತ ವೈಬ್ರೇಟ್ ಸ್ಟಾರ್ಟ್ ಮಾಡಿ ಅರವತ್ತು ವರ್ಷದ ಮೇಲಾಗಿದೆ.
ಅರವತ್ತು ವರ್ಷ. ಹಾ,
ನಾವು ಪ್ರತಿ ವರ್ಷವೂ ಫಸ್ಟು ಇಲ್ಲಿಗೆ ಬರ್ತಾ ಇದ್ದಂಗೆ, ಆನೆಗಳು ಬರ್ತಾ ಇದ್ದಂಗೆ ಅದು ಸ್ಟಾರ್ಟ್ ಆಗೋದೇ ಇಲ್ಲಿಂದಮ್ಮ. ಫಸ್ಟು ಅದರದ್ದು ಪ್ಯಾಲೇಸಿಗೆ ಬರ್ತಾ ಇದ್ದಂಗೆ ಮರುದಿವಸನೇ ಬಂದು ನಮ್ಮ ಹತ್ರ ತೂಕ ಹಾಕಿ, ನಮ್ಗೆ ಅದು ಒಂದು ಹೆಮ್ಮೆಯ ವಿಚಾರ ನಮಗೆ. ನಾವು ಅದನ್ನು ವೆಯ್ಟ್ ಎಷ್ಟಿದೆ ಅಂತ ತೂಕ ಹಾಕಿ ಕೊಡ್ತೀವಿ. ಅದ್ರ ಮೇಲೆ ಅವರು ನ್ಯೂಟ್ರಿಷಿಯಸ್ ಫುಡ್ ಎಲ್ಲ ಕೊಟ್ಟು ಆನೆಗಳಿಗೆಲ್ಲ ರೆಡಿ ಮಾಡಿ, ಮತ್ತು ಅದನ್ನು ಪ್ರೊಸೆಷನ್ ಆಗೋಕ್ಕೆ ಮುಂಚೆ ಇನ್ನೂ ಒಂದ್ಸಲಿ ಅದನ್ನು ಹೆಲ್ತ್ಗೆ ಏನು ಹೆಂಗೆ ಆಗಿದೆಯಾ ಹೆಂಗೆ ಅಂತ ಚೆಕ್ ಮಾಡೋದಕ್ಕೆ ಇನ್ನೊಂದ್ಸಲಿ ವೆಯ್ಟ್ ನೋಡ್ತಾರೆ ಮೇಡಮ್. ಅದರಿಂದ ಅವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಡಾಕ್ಟರ್ಗಳಿಗೆ ಅವ್ರಿಗೆ ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ನಮಗೆ ಅದು ಗೊತ್ತಾಗಿ ಅದನ್ನು ವೆಯ್ಟ್ ಯೂಶ್ವಲಿ ಪ್ರತಿ ವರ್ಷ ನಾವು ನೋಡ್ದಂಗೆ ಪ್ರತಿ ವರ್ಷವೂ ಒಳ್ಳೆ ವೆಯ್ಟ್ ಗೇನ್ ಆಗಿದೆ, ಒಳ್ಳೆ ವೆಯ್ಟ್ ಗೇನ್ ಆಗಿರ್ತದೆ ಮೇಡಮ್.
ಆಗಿರತ್ತೆ. ಹಾಂ ಹಾಂ
ಇಲ್ಲಿಂದ ಮೈಸೂರಿಗೆ ಬಂದಮೇಲೆ ಆನೆಗಳು ಚೆನ್ನಾಗಿ ಪೌಷ್ಟಿಕರವಾದ ಆಹಾರ ಕೊಟ್ಟು ಅದನ್ನು ಒಳ್ಳೆ ವೆಯ್ಟ್ ಗೇನ್ ಆಗಿರ್ತದೆ, ತುಂಬ ಹೆಲ್ತಿಯಾಗಿರ್ತದೆ.
ಹ್ಞೂ
ಆದಮೇಲೆ ಪ್ರೊಸೆಷನ್ ಆದಮೇಲೆ ಕೂಡ ಒಂದ್ಸಲ ತೂಕ ಮಾಡ್ತಾರೆ ಅದು ಏನಾಗಿದೆ ಅಂತ. ಅದಾದಮೇಲೆ ಮತ್ತೆ ಆನೆಗಳು ವಾಪಸ್ ಅವ್ರಿಗೆ ಇದಕ್ಕೆ ಹೋಗುತ್ತೆ ಮೇಡಮ್.
ಓಕೆ, ಸರಿ. ಸುಮಾರು ಎಷ್ಟು ವರ್ಷದಿಂದ ಈ ತೂಕ ಹಾಕುವಂಥ ಪ್ರಕ್ರಿಯೆ ಈ ಜಾಗದಲ್ಲಿ ನಡೀತಾ ಇದೆ?
ಇದು ನನಗೆ ಗ್ಯಾಪ್ಕ ಇದ್ದಂಗೆ ನಾನು ಚಿಕ್ಕದಿಂದನೂ ನನಗೆ ಯಾವಾಗ ಬಂದೆ ಇಲ್ಲಿಂದನೇ ಆಗ್ತಿರೋದು. ನಮ್ಗೆ ಇಲ್ಲಿ ನಾವು ಸ್ಟಾರ್ಟ್ ಮಾಡಿ ಅರವತ್ತು ವರ್ಷದ ಮೇಲೆ ಆಗೋಗ್ತು ಮೇಡಮ್.
ಓಕೆ,
ಪ್ರತಿ ವರ್ಷವೂ ಇಲ್ಲೇ ಹಾಕೋದು ಹಾಕ್ತಾ ಹಾಕ್ತಿದ್ವಿ
ತೂಕ ಹಾಕುವಂಥದ್ದು. ಓಕೆ, ಅಂದರೆ ನೀವು ಚಿಕ್ಕ ಹುಡುಗ ಇದ್ದಾಗಿಂದನೂ ಆನೆಗಳನ್ನ ನೋಡ್ತಾ ಇದ್ದೀರಾ.
ನಾ ಚಿಕ್ಕ ಹುಡುಗಲಾಗಿನಿಂದನೂ ನೋಡ್ತಾ ಆನೆಗಳು ಬರ್ತಾ ಇದ್ದವು ಮೇಡಮ್. ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗಲೂ ಕೂಡ ನೋಡ್ತಾ ಇದ್ದು ಆನೆಗಳು ಬರೋದು.
ಓಕೆ, ಸೊ ಈಗ ಹಾಂ, ಸೊ ತಂದೆಯ ಕಾಲದಿಂದ ಪ್ರಾರಂಭ ಆದಂಥದ್ದು ನಿಮ್ಮ ಕಾಲದವರೆಗೂ ನಡ್ಕೊಂಡು ಬರ್ತಾ ಇದೆ.
ಹಾಗೆ ಹಾಗೆ ನಾವು ಹೋಗಿದ್ದು.
ಇನ್ನು ಮುಂದಿನ ದಿನಗಳಿಗೂ ಹಾಗೆ ನಡ್ಕೊಂಡು ಹೋಗುತ್ತಾ?
ಹೌದು, ಹಾಗೆ ಆಗುತ್ತೆ ಆಗುತ್ತೆ ಹೋಗುತ್ತೆ, ದೇವರಿಚ್ಛೆ ಎಲ್ಲ ಹೆಂಗಾಗುತ್ತೆ ಅಂತ ಭಗವಂತನ ಇಚ್ಛೆ ಮೇಡಮ್ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ ಓಕೆ. ನಿಮ್ಮ ಅಂದರೆ ನೀವು ಸುಮಾರು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ ಅಂದರೆ ಯಾವ ಕಾಲದ ಆನೆಗಳಿಂದ ನೀವು ನೋಡ್ತಾ ಇದ್ದೀರಾ?
ಹಾಂ, thank you. ನಮ್ಮ ಜ ನನ್ನ ಕಾಲೇಜ್ ಡೇಸಿಂದನೂ ಅದಾದಮೇಲೂ ಕೂಡ ನನಗೆ ಜ್ಞಾಪಕ ಇದೆ ಮೇಡಮ್.
ಅಂದರೆ ದ್ರೋಣ, ಬಲರಾಮ ಇದೆಲ್ಲವನ್ನ.
ಹಾಂ ಮೇಡಮ್, ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ನಮಗೆ ಕೆಡ್ಡ ಆಪ್ರೇಷನ್ಸ್ಗೂ ಕರ್ಕೊಂಡು ಹೋಗಿದ್ದು ನನಗೆ ಇನ್ನೂ ಜ್ಞಾಪಕ ಇದೆ. ನಾ ಚಿಕ್ಕದು ಇರುವಾಗ, ನಾನು ಸೆವೆನ್ ಏಯ್ಟ್ ಇಯರ್ಸ್ ಇರುವಾಗಲ ಆನೆಗಳು ಹಿಡಿಯೋದಕ್ಕೆ ಕಾರ್ಯ ಕೋಟೆಯಲ್ಲಿ ಕೆಡ್ಡ ಆಪ್ರೇಷನ್ಸ್ ಆಗ್ತಾಯಿತ್ತು.
ಓಕೆ, ಹಾಂ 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 ಕೆಡ್ಡ ಆಪರೇಷನ್ ಆಗ್ತಾ ಇತ್ತು. ಹೌದು. ಹಾಂ
ಅದಕ್ಕೂ ಹೋಗಿದ್ದು ಕೂಡ ನನಗೆ ಜ್ಞಾಪಕ ಇದೆ ಮೇಡಮ್ ನನ್ನ ಲೈಫಲ್ಲಿ.
ಹಾಂ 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 okay.
But it is a very prestigious thing, but ನಡೀತಾ ಇದೆ madam.
Yes yes and that too as you said Dasara ಇಲ್ಲಿಂದ ಪ್ರಾರಂಭ ಆಗುತ್ತೆ, ಈ ಒಂದು ಪ್ರೊಸೀಜರ್ ಇಂದ ಪ್ರಾರಂಭ ಆಗುತ್ತೆ ಅನ್ನೋದು ಬಹಳ ಖುಷಿ ಆಯಿತು ಸರ್.
ಹೌದು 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 ಮೇಡಮ್, ಹೌದು ಮೇಡಮ್,
ನಿಮ್ಮ ಒಂದು ಏನು ಈ ಒಂದು ಸೆಂಟರ್ನಲ್ಲಿ ಇದು ನಡೆಯೋದ್ರ ಜೊತೆಗೆ ನೀವು ಬಹಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀರಾ.
ಹೌದು ಹೌದು ಹೌದು.
Thank you so much ನಿಮ್ಮ ಮಾತುಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank thank you madam, thank you.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ನೆಚ್ಚಿನ ಆನೆಗಳು ಬಂದಾಯಿತು, ತೂಕವನ್ನು ಹಾಕಿಸ್ಕೊಂಡಿದ್ದಾಯಿತು. ಸೊ ಈಗ ಯಾವ ಯಾವ ಆನೆಗಳು ಎಷ್ಟೆಷ್ಟು ತೂಕ ಇದೆ ಅಂತ ನಿಮ್ಮೆಲ್ರಿಗೂ ತಿಳಿಸುವಂಥ ಸಮಯ. ಸೊ ಮೊದಲಿಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಇಂದ ಪ್ರಾರಂಭ ಮಾಡೋಣ. ಅಭಿಮನ್ಯು ಇಸ್ ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ ತೂಕ ಇದ್ದಾನೆ. ಹಾಗೆ ಭೀಮಾ ಬಂದು ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ ತೂಕ ಇದ್ದಾನೆ. ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ ತೂಕ ಇದ್ದಾನೆ. ಇನ್ನು ಕಂಜನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ ತೂಕ ಇದ್ದಾನೆ. ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತು ಕೆ ಜಿ ತೂಕ ಇದ್ದಾಳೆ. ಇನ್ನು ನಮ್ಮ ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ ತೂಕ ಇದ್ದಾನೆ. ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ ತೂಕವನ್ನು ಹೊಂದಿದ್ದಾನೆ. ಹಾಗೆ ಕಾವೇರಿ ಕೂಡ ಮೂರು ಸಾವಿರದ ಹತ್ತು ಕೆ ಜಿ ತೂಕವನ್ನು ಹೊಂದಿದ್ದು, ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆ ಜಿ ತೂಕವನ್ನು ಹೊಂದಿರುವಂಥದ್ದು ನಾವು ನೋಡ್ಬೋದು. ಆ್ಯಕ್ಚುಲಿ ಏನಂತಂದರೆ ಈ ಒಂದು ತೂಕ ಹಾಕುವಂಥ ಪ್ರಕ್ರಿಯೆ ಏನಿರುತ್ತೆ ಇದರಲ್ಲಿ ಸಾಮಾನ್ಯವಾಗಿ ನಾವು ದಸರಾಗೆ ಬಂದಂಥ ಆನೆಗಳು ಮೊದಲು ಸ್ಟಾರ್ಟಿಂಗ್ನಲ್ಲಿ ಮತ್ತು ಹೋಗೋಕ್ಕೂ ಮುಂಚೆ ಎರಡು ಬಾರಿ ಈ ತೂಕ ಹಾಕುವಂಥ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಬಿಫೋರ್ the protein food ಅಥವಾ ಪೌಷ್ಟಿಕ ಆಹಾರ ಕೊಡೋದಕ್ಕೂ ಮುಂಚೆ, ಪೌಷ್ಟಿಕ ಆಹಾರವನ್ನು ತಿಂದು ಮತ್ತೆ ವಾಪಸ್ ಹೊರಡೋದಕ್ಕೂ ಮುಂಚೆ ವೆಯ್ಟ್ ಯೂಶಲಿ ವೇರಿ ಆಗುತ್ತೆ. ಅದೇ ಥರ ಕಾಡಿಗೆ ವಾಪಸ್ ಹೋದ್ಮೇಲೆ ಅದರ ವೆಯ್ಟ್ ಮತ್ತೆ ಸ್ವಲ್ಪ ಕಮ್ಮಿ ಆಗಿರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಕಾಡಿನಲ್ಲಿ ಈ ಥರದಷ್ಟು ಪ್ರ ಪೌಷ್ಟಿಕ ಆಹಾರ ಇರಲ್ಲ, ಆದ ಕಾರಣ. ಸೊ ಈಗ ನಾವು ಆಲ್ಮೋಸ್ಟ್ ನೋಡೋದಾದರೆ ಎಷ್ಟು ನಮ್ಮ ಆನೆಗಳಿಗೆಲ್ಲವೂ ತೂಕ ಇದೆ ಅನ್ನುವಂಥದ್ದನ್ನು ನೋಡೋದಾದರೆ ಬಹುಶಃ ಬಹುಪಾಲು ನಮ್ಮ ಭೀಮಾ ಅತಿ ಹೆಚ್ಚು ತೂಕವನ್ನು ಹೊಂದಿದ್ದಾನೆ. ಸೊ ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿಯನ್ನು ಆಲ್ಮೋಸ್ಟ್ ಅಭಿಮನ್ಯುಗಿಂತನೂ ಒಂದು ನಿಯರ್ಲಿ ನೂರು ಕೆ ಜಿಯಷ್ಟು ವೆಯ್ಟನ್ನ ಡಿಫ್ರೆನ್ಸ್ ಆಗಿದೆ. ಸೊ that's okay. ಇದು ಜಸ್ಟ್ ಇದರಲ್ಲಿ ಯಾವುದೇ ಆನೆ ಜಾಸ್ತಿ ಯಾವುದೇ ಆನೆ ಕಮ್ಮಿ ಅನ್ನೋದೇನಿಲ್ಲ, ಅದರ ಅದರ ದೇಹದ ತೂಕ, ಕೆಲವ್ರು ದಪ್ಪ ಇರ್ತಾರೆ, ಕೆಲವ್ರು ಸಣ್ಣ ಇರ್ತಾರೆ. ಲೈಕ್ ವೈಸ್ ಇದು ಆನೆಗಳದು. ಬಟ್ ಸ್ಟಿಲ್ ಯಾವಾಗಲೂ ಒಂದು ಈ ತೂಕ ಹಾಕುವಂಥ ಪ್ರಕ್ರಿಯೆ ಬಂದಾಗ ನಮ್ಮ ಮನಸ್ಸಿಗೆ ಅನ್ಸೋದು ಅರ್ಜುನ ಯಾವಾಗಲೂ ತೂಕದಲ್ಲಿ ಹೆಚ್ಚಿರ್ತಿದ್ದ ಅಂತ ನಾವು ಹೇಳ್ತಾ ಇದ್ವಿ, ಯಾಕಂದರೆ ಅವನೊಂಥರ ಗಟ್ಟುಮುಟ್ಟಾದಂಥ ದೇಹ ಇರ್ತಿತ್ತು ಅಂತ. ಸೊ ಈ ಸಲ ಕೂಡ ಆಲ್ಮೋಸ್ಟ್ ಮತ್ತೊಂದು ಖುಷಿ ಪಡುವಂಥ ವಿಚಾರ, ಎಲ್ಲ ಆನೆಗಳು ಆಲ್ಮೋಸ್ಟ್ ನಮ್ಮ ಗಂಡಾನೆಗಳೆಲ್ಲ ಐದು ಸಾವಿರದ ಒಂದು ರೇಂಜ್ನಲ್ಲೇ ಇದ್ದಾವೆ. ಅಂದರೆ it's it shows that ಎಲ್ಲ ಆನೆಗಳು ತುಂಬ ಹೆಲ್ದಿ ಆಗಿದ್ದಾವೆ ಅಂತ ಹೇಳಿ. ಇನ್ನು ಹೆಣ್ಣಾನೆಗಳು ಸಾಮಾನ್ಯವಾಗಿ ಮೂರು ಸಾವಿರ ಅಥವಾ ನಿಯರ್ಲಿ ನಾಲ್ಕು ಸಾವಿರ ಇರುವಂಥದ್ದು. That is also fine. So as D C F ಸಾಹೇಬರು ಹೇಳಿರೋ ಹಾಗೆ ಎಲ್ಲ ಆನೆಗಳು ತುಂಬ ಹೆಲ್ದಿ ಆಗಿದೆ ಆ್ಯಂಡ್ ಎಲ್ಲ ಆನೆಗಳು they are ready to ಏನೋ ನಮ್ಮ ದಸರಾವನ್ನು ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ತಾಲೀಮ್ಗಳಾಗುತ್ತೆ ಅನ್ನೋದನ್ನು ನೋಡೋಣ. ಸೊ ಒಟ್ಟಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ನಮ್ಮ ಆನೆಗಳು ಎಷ್ಟೆಷ್ಟು ತೂಕ ಇದ್ದಾವೆ, ಎಷ್ಟು ಹೆಲ್ದಿ ಆಗಿದ್ದಾವೆ ಅನ್ನೋದನ್ನು ತಿಳಿಸಿದ್ದೀವಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.